ಸೋದರರೇ, ನಮ್ಮ ಮಾತೆಯರ ಆಶೀರ್ವಾದವನ್ನು ಪಡೆದು ಅಯೋಧ್ಯೆಗೆ ತೆರಳೋಣ.
ಸ್ವಾಗತವು ಸುಸ್ವಾಗತವು, ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಅಸುರ ಸಂಹಾರ ಮಾಡಿ ಬಂದಿಹಗೆ, ಹರುಷದ ಹೊನಲು ತಂದಿಹಗೆ. ಅಸುರ ಸಂಹಾರ ಮಾಡಿ ಬಂದಿಹಗೆ, ಹರುಷದ ಹೊನಲು ತಂದಿಹಗೆ. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಬಂಧು ಬಾಂಧವರು ನಿಂದಿಹರು ಆನಂದವ ಹೊಂದಿಹರು, ಸೀತಾರಾಮ ಲಕ್ಷ್ಮಣನ ಕಂಡು ಧನ್ಯತೆ ತಾಳಿಹರು. ಬಂಧು ಬಾಂಧವರು ನಿಂದಿಹರು ಆನಂದವ ಹೊಂದಿಹರು, ಸೀತಾರಾಮ ಲಕ್ಷ್ಮಣನ ಕಂಡು ಧನ್ಯತೆ ತಾಳಿಹರು. ಹದಿನಾಲ್ಕು ವರುಷದ ವಿಯೋಗ ಕಳೆದು ಹರುಷ ಪಟ್ಟಿಹರು.
ಸುಮಂತ್ರ, ಕೊನೆಗೂ ರಾಮಚಂದ್ರನ ವನವಾಸವನ್ನು ಮುಗಿಸಿಕೊಂಡು ನಂದಿಗ್ರಾಮವನ್ನು ತಲುಪಿ ಅಯೋಧ್ಯೆವರೆಗೂ ಬರುವಂತಾಯಿತು.
ಹೌದು ಗುರುದೇವ, ಪ್ರಜೆಗಳೆಲ್ಲ ತುಂಬಾ ಕಾತುರದಿಂದ ಕಾಯುತ್ತಿದ್ದಾರೆ.
ನಾವು ಅಷ್ಟೇ ರಾಮಚಂದ್ರನ ಬರುವಿಗಾಗಿ ಕಾತರಿಸುತ್ತಿದ್ದೇವೆ.
ಪ್ರಣಾಮಗಳು ಗುರುದೇವ. ರಾಮಚಂದ್ರರು ಅಯೋಧ್ಯೆಗೆ ಆಗಮಿಸಿದ್ದಾರೆ.
ಸುಮಂತ್ರ, ರಾಮಚಂದ್ರನನ್ನು ಕೂಡಲೇ ಬರಮಾಡಿಕೊಳ್ಳಿ.
ಅಪ್ಪಣೆ ಗುರುದೇವ.
ರಾಮಚಂದ್ರ, ಈ ಅರಮನೆಯ ಸುಖ ಸಂತೋಷ ಎಲ್ಲವೂ ನಿನ್ನೊಂದಿಗೆ ಮರೆಯಾಗಿತ್ತು. ಈಗ ಮತ್ತೆ ನಿನ್ನೊಂದಿಗೆ ಈ ಸುಖ ಸಂತೋಷ ಎಲ್ಲ ಈ ಅರಮನೆಗೆ ಮರಳಿ ಬಂದಿದೆ. ಇದು ಎಂದೆಂದೂ ಹೀಗೆ ಶಾಶ್ವತವಾಗಿರಬೇಕು. ನಿಮ್ಮೆಲ್ಲರಿಗೂ ಶುಭವಾಗಲಿ.
ವನವಾಸದ ಅವಧಿಯಲ್ಲಿ ನೀವೆಲ್ಲರೂ ಅನುಭವಿಸಿದ ಕಷ್ಟಗಳನ್ನು ಮರೆತು ಹೋಗುವಂತಹ ಸುಖ, ಶಾಂತಿ, ನೆಮ್ಮದಿ ನಿಮ್ಮದಾಗಲಿ ರಾಮಚಂದ್ರ.
ರಾಮಚಂದ್ರ, ನಿನ್ನ ಈ ದಿವ್ಯ ರೂಪವನ್ನು ಕಂಡು ನನ್ನ ಹೃದಯಕ್ಕೆ ಪರಮಾನಂದವಾಗುತ್ತಿದೆ. ಈ ನಿನ್ನ ಸುಂದರ ರೂಪಕ್ಕೆ ಅಂದು ನಾರ ಮಡಿಯುಡಿಸಿ ಏಕೆ ಕುರೂಪಗೊಳಿಸಿದೆನು ಎಂದು ನನಗೆ ಆಶ್ಚರ್ಯವಾಗುತ್ತದೆ. ಏನಾದರಾಗಲಿ, ಇಂದು ನನ್ನ ಪಾಪ ಪ್ರಜ್ಞೆಯ ಬೆಂಕಿ ಶಾಂತವಾಯಿತು, ಶಾಂತವಾಯಿತು. ಸೀತೆ, ನನ್ನ ರಾಮಚಂದ್ರನಿಗೆ ನನ್ನ ಮೇಲೆ ಕಿಂಚಿತ್ತೂ ಬೇಸರವಿಲ್ಲ, ಕೋಪವಿಲ್ಲ. ಎಂಥ ಪುಣ್ಯಾತ್ಮನನ್ನು ಕೈ ಹಿಡಿದೆ ನೀನು. ಇಂತಹ ಮಹಾಪುರುಷನೊಂದಿಗೆ, ಕ್ಷಮಾಶೀಲನೊಂದಿಗೆ ನೀನು ಶಾಶ್ವತ ಸುಖವನ್ನು ಅನುಭವಿಸು.
ರಾಮಚಂದ್ರ, ನಿನ್ನ ಅರಮನೆ ಅತ್ಯಂತ ಮನೋಹರವಾಗಿದೆ.
ಅಯೋಧ್ಯ ನಗರವು ಅಷ್ಟೇ ರಮಣೀಯವಾಗಿದೆ.
ಅಯೋಧ್ಯೆಯ ಪ್ರಜೆಗಳು ನೀಡಿದ ಸ್ವಾಗತವನ್ನು ಕಂಡು ಅವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾರೆಂದು ಅರ್ಥವಾಯಿತು.
ಪ್ರಿಯ ಮಿತ್ರರೇ, ನೀವೆಲ್ಲರೂ ಈ ಅಯೋಧ್ಯೆಯಲ್ಲಿ ಕೆಲವು ದಿನ ಕಾಲ ಕಳೆಯಬೇಕೆಂಬುದೇ ನನ್ನ ಅಪೇಕ್ಷೆ ಆಗಿದೆ. ನಿಮ್ಮ ಸತ್ಕಾರಕ್ಕೆ ತಕ್ಕ ವ್ಯವಸ್ಥೆಗಳೇ ಆಗುತ್ತವೆ. ಭರತ,
ಹೇಳು ಸೋದರ.
ವಾನರ ರಾಜ ಸುಗ್ರೀವ ನನಗೆ ಮೀಸಲಾದ ಅರಮನೆಯಲ್ಲಿ ತಂಗಿರಲಿ. ಉಳಿದ ವಾನರ ವೀರರಿಗೆಲ್ಲ ಪ್ರತ್ಯೇಕ ಅರಮನೆಯೇ ವ್ಯವಸ್ಥೆ ಆಗಲಿ.
ಖಂಡಿತ ಮಾಡುತ್ತೇನೆ ರಾಮಚಂದ್ರ.
ಪಟ್ಟಾಭಿಷೇಕಕ್ಕೆ ಬಂದಿರುವ ಎಲ್ಲರಿಗೂ ಸೂಕ್ತ ವ್ಯವಸ್ಥೆ ಮಾಡಲಾಗುವುದು. ಯಾರಿಗೂ ಯಾವುದಕ್ಕೂ ಕಡಿಮೆಯಾಗದಂತೆ ನಾನು ಶತ್ರುಘ್ನ ಎಚ್ಚರ ವಹಿಸುತ್ತೇನೆ.
ಪ್ರಭು ರಾಮಚಂದ್ರ, ನಿಮ್ಮ ಪ್ರೇಮಕ್ಕಿಂತ ಮಿಗಿಲಾದ ಸತ್ಕಾರ ಬೇರೆ ಯಾವುದಿದೆ?
ನಿಜ ಹನುಮಂತ, ರಾಮ ಪ್ರೇಮ ನಮ್ಮನ್ನು ಇಲ್ಲಿಗೆ ಬರಲು ಪ್ರೇರಣೆ ನೀಡಿತೇ ಹೊರತು ಅರಮನೆಯ ಸತ್ಕಾರ ಬಯಸಿ ಬಂದದ್ದಲ್ಲ.
ಚಿಕ್ಕಪ್ಪ, ನಮಗೆ ಅಗತ್ಯವಿರಲಿ ಇಲ್ಲದಿರಲಿ, ರಾಮಚಂದ್ರನಿಗೆ ಸಂತೋಷವಾಗುವುದಾದರೆ ನಾವು ಸತ್ಕಾರವನ್ನು ಸ್ವೀಕರಿಸೋಣ.
ಅಂಗದ, ನಿನ್ನ ಮಾತುಗಳು ವ್ಯಾವಹಾರಿಕವಾಗಿದೆ. ನಿಮ್ಮ ಸಂತೋಷಕ್ಕಾಗಿ ನಾವು ಸತ್ಕಾರವನ್ನು ನೀಡುತ್ತೇವೆ. ನಮ್ಮ ಸಂತೋಷಕ್ಕೆ ನೀವು ಅದನ್ನು ಸ್ವೀಕರಿಸುವುದೇ ಸರಿ.
ಅಂದರೆ ನಮಗೆ ನಿಮಗೆ ಎಲ್ಲರಿಗೂ ಸಂತೋಷ ದೊರೆತರೆ ಸರಿ. ಅದಿರಲಿ, ಜಾಂಬವಂತ ವಿಭೀಷಣ ಎಲ್ಲ ಎಲ್ಲಿದ್ದಾರೆ?
ಅವರೆಲ್ಲ ಬೇರೆ ಬೇರೆ ಗುಂಪುಗಳಾಗಿ ನಿಮ್ಮ ಅರಮನೆಯ ವೈಭವವನ್ನು ನೋಡುತ್ತಿದ್ದಾರೆ.
ಹೌದೇನೋ? ನೋಡಲಿ, ನೋಡಿ ಸಂತೋಷ ಪಡಲಿ.
ಏನೇ ಆಗಲಿ, ನೀವೆಲ್ಲರೂ ಇಲ್ಲಿರುವಷ್ಟು ಕಾಲ ನಿಮ್ಮ ಯೋಗಕ್ಷೇಮ ನಮ್ಮ ಹೊಣೆ.
ಸೀತೆ ಮಗಳೇ,
ಮಾತೆ, ಕುಳಿತುಕೊಳ್ಳಿ ಮಾತೆ.
ಮಗಳೇ, ನಿನ್ನನ್ನು ಕಂಡು ಎಷ್ಟು ಕಾಲವಾಯಿತು.
ಮಾತೆ, ನೀವು ಕ್ಷೇಮವೇ?
ಸೀತೆ, ಮಿಥಿಲೆಯ ಅರಮನೆಯಲ್ಲಿ ಕ್ಷೇಮಕ್ಕೆ ಕೊರತೆ. ಆದರೆ ಸುಖಗಳು ಸಂತೋಷವನ್ನು ತರಲಾರವು, ವೈಭೋಗಗಳು ಶಾಂತಿಯನ್ನು ನೀಡಲಾರವು.
ಮಾತೆ, ನಿಮ್ಮ ಶಾಂತಿ ನೆಮ್ಮದಿಗಳಿಗೆ ಅಡ್ಡಿ ಮಾಡಿದ ಕಾರಣವಾದರೂ ಏನು?
ಸೀತೆ, ನೀನು ಮಹಾಪುರುಷನಾದ ದಶರಥ ಪುತ್ರ ರಾಮನನ್ನು ವಿವಾಹವಾದೆ. ನಿನ್ನ ಸಹೋದರಿಯರು ಗುಣವಂತರಾದ ರಾಮನ ಸಹೋದರರನ್ನು ವಿವಾಹವಾದರು. ನೀವೆಲ್ಲರೂ ಅಯೋಧ್ಯೆಯ ಅರಮನೆಯಲ್ಲಿ ಸಂತೋಷದಿಂದ ಇರುವಿರಿ ಎಂದು ನಾವೆಲ್ಲರೂ ನೆಮ್ಮದಿಯಿಂದ ಇದ್ದೆವು. ಆದರೆ ಆದರೆ ನೀನು ರಾಮ ಲಕ್ಷ್ಮಣರೊಂದಿಗೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ತೆರಳಿದ ವಿಷಯ ತಿಳಿದು ನಮ್ಮ ಸುಖ ನೆಮ್ಮದಿಗಳೆಲ್ಲ ಭಂಗವಾದವು ಸೀತೆ, ಭಂಗವಾದವು.
ಮಾತೆ, ನಾವು ಅರಣ್ಯದಲ್ಲಿ ಚಿತ್ರಕೂಟದಲ್ಲಿದ್ದಾಗ ನೀವೇ ಬಂದಿದ್ದೀರಲ್ಲವೇ?
ಏನು ಪ್ರಯೋಜನ? ರಾಮ ಹಿಂದಿರುಗಲು ಒಪ್ಪಲಿಲ್ಲ. ನೀನು ಸಹ ನಿನ್ನ ಪತಿಯನ್ನು ಅನುಸರಿಸುವ ನಿನ್ನ ನಿರ್ಧಾರದಿಂದ ಕದಲಲಿಲ್ಲ. ನಾವೆಲ್ಲರೂ ನಿರಾಸೆಯಿಂದ ಹಿಂದಿರುಗಬೇಕಾಯಿತು.
ಈಗ ಆ ನಿರಾಸೆಯೆಲ್ಲ ಮಾಯವಾಗಿರಬೇಕಲ್ಲವೇ?
ಹೌದು ಮಗಳೇ, ಈ ದಿನ ಎಂದು ಬರುವುದೋ ಎಂದು ಹದಿನಾಲ್ಕು ವರ್ಷಗಳಿಂದ ಕಾಯುತ್ತಿದ್ದೆವು. ಈ ದಿನ ಯಾವಾಗ ಬರುವುದು, ನೀವೆಲ್ಲರೂ ಅಯೋಧ್ಯೆಗೆ ಎಷ್ಟು ಹೊತ್ತಿಗೆ ಬರುವಿರೋ ಎಂಬ ಕಾತರದಲ್ಲಿ ನಿದ್ರೆ ಆಹಾರಗಳ ಕಡೆಯೂ ಗಮನವಿರಲಿಲ್ಲ. ಕಣ್ಣಿಗೆ ನಿದ್ರೆಯೂ ಕೂಡ ಹತ್ತಿರ ಸುಳಿಯುತ್ತಿರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು, ಆ ರಾಕ್ಷಸ ರಾವಣ ನಿನ್ನನ್ನು ಅಪಹರಿಸಿದ್ದು. ರಾಮ ವಾನರ ಸೇನೆಯೊಂದಿಗೆ ರಾಕ್ಷಸರನ್ನು ಅಡಗಿಸಿ ನಿನ್ನನ್ನು ಬಿಡಿಸಿ ತಂದಿದ್ದು. ಎಲ್ಲ ವಿಷಯ ಗೊತ್ತಾಯಿತು ಮಗಳೇ. ನೀನು ಎಷ್ಟೊಂದು ಕಷ್ಟಪಟ್ಟಿ ಮಗಳೇ.
ಕಷ್ಟವಿಲ್ಲದ ಬದುಕೇ ಇಲ್ಲ ಮಾತೆ. ಈಗ ಆ ಕಷ್ಟವೆಲ್ಲ ಕಳೆದು ಹೋಗಿವೆ. ಮತ್ತೆ ಸಂತೋಷ ನಮ್ಮದಾಗಿದೆ. ಮಾತೆ, ತಂದೆಯವರು ಹೇಗಿದ್ದಾರೆ?
ಕ್ಷೇಮವಾಗಿದ್ದಾರೆ, ರಾಮನೊಂದಿಗೆ ಮಾತನಾಡುತ್ತಿದ್ದಾರೆ.
ರಾಮಚಂದ್ರ, ಪಿತೃವಾಕ್ಯ ಪರಿಪಾಲನೆ, ಧರ್ಮ ಪರಿಪಾಲನೆಯ ಹೆಸರಿನಲ್ಲಿ ನೀನು ಹದಿನಾಲ್ಕು ವರ್ಷಗಳ ಕಠಿಣವಾದ ವನವಾಸವನ್ನು ಮುಗಿಸಿ ಬಂದೆ. ನಮ್ಮ ಪುತ್ರಿ ಪತಿವ್ರತೆಗೆ ಉಚಿತವಾದ ರೀತಿಯಲ್ಲಿ ನಿನ್ನನ್ನು ಅನುಸರಿಸಿದಳು. ಆದರೆ ಅವಳ ಅಪಹರಣವಾದ ಸುದ್ದಿಯನ್ನು ಕೇಳಿ ಅಲ್ಲಿ ಅವಳು ಎಷ್ಟು ನೋವು ತಿಂದಳು ಎಂದು ನೆನೆಸಿಕೊಂಡರೆ ನನಗೆ ಸಂಕಟವಾಗುತ್ತೆ.
ಆ ಕಷ್ಟವನ್ನೆಲ್ಲ ಸೀತೆ ಅನುಭವಿಸಿ ಮುಗಿಸಿದ್ದಾಳೆ ಮಾವ. ನಿಮ್ಮೆಲ್ಲರ ಆಶೀರ್ವಾದದ ಬಲದಿಂದ ನಾನು ಶತ್ರು ನಿಗ್ರಹ ಮಾಡಿ ಸೀತೆಯನ್ನು ಸುರಕ್ಷಿತವಾಗಿ ಕರೆತಂದಿದ್ದೇನೆ.
ನಿನ್ನ ಶೌರ್ಯ ಪರಾಕ್ರಮಗಳಿಗೆ ಅದು ಸಹಜವೇ ರಾಮಚಂದ್ರ. ನಿಮ್ಮನ್ನೆಲ್ಲ ನೋಡುವ ಆತುರದಿಂದ ಬಂದ ನಮಗೆ ನಿನ್ನ ಪಟ್ಟಾಭಿಷೇಕದ ಶುಭವಾರ್ತೆ ಕೇಳಿ ನಮ್ಮ ಆತಂಕವೆಲ್ಲ ದೂರವಾಯಿತು.
ನನ್ನ ಸಾಹಸದಲ್ಲಿ ಕಿಷ್ಕಿಂದೆಯ ವಾನರರ ನೆರವು ದೊರೆಯಿತು. ಸಾಗರಕ್ಕೆ ಸೇತುವೆ ಕಟ್ಟುವ ಮಹಾ ಕಾರ್ಯವನ್ನು ಅವರು ಮಾಡಿದರು. ಆದ್ದರಿಂದಲೇ ನಾನು ಲಂಕೆಗೆ ಹೋಗಿ ರಾವಣನನ್ನು ಸಂಹರಿಸುವುದು ಸಾಧ್ಯವಾಯಿತು.
ನಿನ್ನೊಂದಿಗೆ ಯುವರಾಣಿಯಾಗಬೇಕಾಗಿದ್ದ ನಮ್ಮ ಪುತ್ರಿ ಅರಣ್ಯದಲ್ಲಿ ಕಷ್ಟಪಡಬೇಕಾಯಿತಲ್ಲ ಎಂಬ ದುಃಖ ಈಗ ಸಂಪೂರ್ಣವಾಗಿ ನಿವಾರಣೆಯಾಯಿತು. ರಾಮಚಂದ್ರ, ಇನ್ನು ಮುಂದಾದರೂ ನಿಮ್ಮ ಜೀವನ ಸುಖಮಯವಾಗಿ. ಸುಖಿನೋ ಭವಂತು.